ಈಗ ವಾಸ್ತು ಯಾರೆಲ್ಲ ನಂಬ್ತಾ ಇರ್ತೀರೋ ಅಂಥವ್ರಿಗೆಲ್ಲರಿಗೂ ಇದು ಒಂದು ಉಪಯುಕ್ತ ಮಾಹಿತಿ ಅಂತಲೇ ಹೇಳು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ Shalini vlogsಗೆ ಸ್ವಾಗತ. ಒಂದೊಳ್ಳೆ ಮಾಹಿತಿ ಜೊತೆ ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವು ಮೊದಲನೇದಾಗಿ ನನ್ನ ತಮ್ಲೈನ್ ನೋಡ್ತಾ ಇರ್ಬೋದು. ತಮ್ಲೈನ್ ನೋಡ್ತಾ ಇದ್ದಂಗೆ ನಿಮ್ಗೆ ಅನ್ನಿಸಿರುತ್ತೆ, ಇದೇನಪ್ಪ ಇವರು ನಾನು ಮಾಡಿರೋ ತಪ್ಪನ್ನ ನೀವು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ ಅಂತ ಹಾಕಿದ್ದಾರೆ ಅಂತ. ಹೌದು, ನಾನು ಮನಿ ಪ್ಲ್ಯಾಂಟ್ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ವಾಸ್ತು ಯಾರೆಲ್ಲ ನಂಬ್ತೀರೋ ಅವರಿಗೆಲ್ಲ ಇದು ಒಂದು ಉಪಯುಕ್ತ ಮಾಹಿತಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ವಾಸ್ತು ನಂಬ್ತೀನಿ, ತುಂಬಾ ನಂಬ್ತೀನಿ. ತುಂಬ ನಂಬೋದ್ರಿಂದನೇ ನಾನು ಮನಿ ಪ್ಲ್ಯಾಂಟನ್ನ ನಾನು ಮನೆಗೆ ತೊಗೊಬಂದೆ. ಆದರೆ ಮನೆಗೆ ತೊಗೊಬಂದಿದ್ದೆ ತಪ್ಪಾಯಿತಾ ಗೊತ್ತಿಲ್ಲ, ಅದು ಹೇಗಾಯಿತು ಏನಾಯಿತು ಅಂತ ಅಂದ್ಬಿಟ್ಟು ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಮನಿ ಪ್ಲ್ಯಾಂಟ್ನ ತೊಗೊಬರೋದಾದರೆ ನೀವು ಈ ರೀತಿ ನಾನು ಮಾಡಿರೋ ರೀತಿ ನೀವು ಮಾಡೋಕ್ಕೆ ಹೋಗಬೇಡಿ. ನಾನು ಮನಿ ಪ್ಲ್ಯಾಂಟ್ನ ಯಾವ ರೀತಿ ತೊಗೊಬಂದೆ ಅಂದರೆ, ನಾನು ನರ್ಸರಿಗೆ ಹೋಗ್ಬಿಟ್ಟು ದುಡ್ಡು ಕೊಟ್ಟು ನಾನು ಮನಿ ಪ್ಲ್ಯಾಂಟ್ನ ಖರೀದಿ ಮಾಡಿಕೊಂಡು ತೊಗೊಬಂದೆ. ಅದೇ ರೀತಿ ನೀವು ಯಾವತ್ತೂ ಸಹ ಮನಿ ಪ್ಲ್ಯಾಂಟ್ನ ಖರೀದಿ ಮಾಡಿಕೊಂಡು ನೀವು ಯಾವತ್ತೂ ತರಕ್ಕೆ ಹೋಗಬೇಡಿ. ನೀವು ಮನಿ ಪ್ಲ್ಯಾಂಟ್ನ ತರೋದಿದ್ದರೆ ಅದನ್ನು ಬೇರೆಯವ್ರ ಮನೆಯಿಂದ ಅದನ್ನು ಕದ್ದೇ ತೊಗೊಬರ್ಬೇಕಂತ ಅದು ನನಗೆ ಗೊತ್ತಿತ್ತು ಮಾಹಿತಿ, ಆದರೂ ನಾನು ತಪ್ಪು ಮಾಡಿಬಿಟ್ಟೆ. ನಾನು ಖರೀದಿ ಮಾಡಿಕೊಂಡೇ ತೊಗೊಬಂದೆ. ಅದರಿಂದ ತಂದ ಮೇಲೆ ನಮ್ಮ ಮನೆಗೆ ಯಾವ ರೀತಿ ಬದಲಾವಣೆ ಆಯಿತು ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶೇರ್ ಮಾಡೋಕ್ಕೂ ಮುಂಚೆ ಮನಿ ಪ್ಲ್ಯಾಂಟ್ನ ಯಾವ ರೀತಿ ತೊಗೊಬಂದು ಯಾವ ರೀತಿ ಇಡಬೇಕು ಅನ್ನೋದನ್ನ ಹೇಳ್ತೀನಿ. ಫಸ್ಟು ಮನಿ ಪ್ಲ್ಯಾಂಟ್ನ ನೀವು ತೊಗೊಬರೋದಾದರೆ ಬೇರೆಯವ್ರ ಮನೆ ಅಂದರೆ ಅಭಿವೃದ್ಧಿ ಆಗಿರುತ್ತೆ ಅಂಥವ್ರ ಮನೆ ನೀವು ನೋಡಿದ ತಕ್ಷಣ ಗೊತ್ತಾಗುತ್ತೆ ಅವರು ಯಾವ ರೀತಿ ಅಭಿವೃದ್ಧಿ ಆಗಿರ್ತಾರೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿರ್ತಾರೆ ನೋಡೋದಕ್ಕೆ, ಒಂಥರ ಶ್ರೀಮಂತರ ಥರ ಕಾಣ್ತಾ ಇರ್ತಾರೆ. ಅವ್ರ ಮನೆಗೆ ಯಾವುದೇ ರೀತಿಯಂಥ ಸಮಸ್ಯೆ ಇರಲ್ಲ, ಮತ್ತು ಖುಷಿ ಖುಷಿಯಾಗಿರ್ತಾರೆ, ತುಂಬ ಸಂತೋಷವಾಗಿರ್ತಾರೆ. ಅಂಥವ್ರ ಮನೆ ನೋಡಿದ ತಕ್ಷಣ ಎಲ್ಲರಿಗೂ ಗೊತ್ತಾಗುತ್ತೆ. ಅಂಥವ್ರ ಮನೆಗೆ ಹೋಗಿ ನೀವು ಅವ್ರಿಗೆ ಹೇಳ್ಬಾರ್ದು, ನಾವು ಮನಿ ಪ್ಲ್ಯಾಂಟ್ನ ತೊಗೊಂಡು ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಹೇಳ್ಬಾರ್ದು. ಅದನ್ನು ಕದ್ದು ತೊಗೊಬಾರ್ದು. ಚೆನ್ನಾಗಿರೋ ಮನಿ ಪ್ಲ್ಯಾಂಟ್ ಅಂದರೆ ಚಿಗುರೊಡಿತಾ ಇರುತ್ತೆ, ಮತ್ತು ಸಹ ಅದಕ್ಕೆ ಬೇರು ಸಹ ಇರುತ್ತೆ. ಅಂಥ ಮನಿ ಪ್ಲ್ಯಾಂಟ್ನ ನೀವು ತೊಗೊಂಬರ್ಬೇಕು. ಅದನ್ನು ಅವರಿಗೆ ಗೊತ್ತಾಗಬಾರ್ದು, ನಾನು ಮನಿ ಪ್ಲ್ಯಾಂಟ್ನ ತೊಗೊಂಡು ಹೋಗ್ತಾ ಇದ್ದೀನಿ, ಕೇಳಿಬಿಟ್ಟು ನಾನು ಇಸ್ಕೊಳ್ತಾ ಇದ್ದೀನಿ ಅಂತಲೂ ಸಹ ಹೇಳ್ಬಾರ್ದು. ಅದನ್ನು ಮನಿ ಪ್ಲ್ಯಾಂಟ್ನ ಬೇರಿರೋದನ್ನ ನೋಡಿಕೊಂಡು, ತುಂಬ ಎಲೆ ಚೆನ್ನಾಗಿರೋದನ್ನ ನೋಡಿಕೊಂಡು ನೀವು ತೊಗೊಂಬರ್ಬೇಕು ಮನೆಗೆ. ಅದನ್ನು ತೊಗೊಬಂದು ಇದೇನು ಕದ್ದು ತೊಗೊಬರೋಕೆ ಹೇಳ್ತಿದ್ದಾರೆ ಇವರು ಅಂತ ಅನ್ಕೋಬೋದು. ನನಗೆ ಕದ್ದು ತೊಗೊಬಂದೇ ಬೆಳೆಸಬೇಕು, ಕದ್ದು ತೊಗೊಬಂದೇ ಚೆನ್ನಾಗಿ ಅದಕ್ಕೆ ಪೋಷಣೆ ಮಾಡಬೇಕು ಅನ್ನೋದು ನನಗೆ ಗೊತ್ತಿತ್ತು. ಆದರೂ ನಾನು ಅದನ್ನು ಫಾಲೋ ಮಾಡಲಿಲ್ಲ. ಏನಪ್ಪ ಬೇರೆಯವ್ರ ಮನೆಗೆ ಹೋಗಿ ಕದ್ದು ತೊಗೊಬರೋದು ಅಂತ ಅಂದ್ಬಿಟ್ಟು ನಾನು ಅದನ್ನು ಯೋಚನೆ ಮಾಡಿ ಹೋಗಿ ನರ್ಸರಿಗೆ ಹೋಗ್ಬಿಟ್ಟು ನಾನು ಅದನ್ನು ತೊಗೊಂಬಂದೆ. ದುಡ್ಡು ಕೊಟ್ಟೆ ತೊಗೊಬಂದೆ ನಾನು ಅದನ್ನು. ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದು ತಪ್ಪಾಗಿದೆ. ಆದರೆ ಆ ತಪ್ಪನ್ನ ಮಾಡಬೇಡಿ ನೀವು ಯಾವತ್ತೂ. ಮನಿ ಪ್ಲ್ಯಾಂಟ್ನ ನೀವು ತೊಗೊಂಬರ್ತೀರಲ್ಲ, ಕದ್ದು ತೊಗೊಬರ್ತೀರಲ್ಲ, ಅದನ್ನು ನೀವು ತೊಗೊಬಂದು ಅದನ್ನು ಒಂದು ಗಾಜಿನ ಬಟ್ಲು ಸಿಗುತ್ತೆ, ಇಲ್ಲ ಗಾಜಿನ ಲೋಟ ಸಿಗುತ್ತೆ, ಅದರಲ್ಲಿ ಇಟ್ಬಿಡಬೇಕು. ಅದನ್ನು ಇಟ್ಟು ಬೇರೆಲ್ಲ ತುಂಬ ಚೆನ್ನಾಗಿ ಹೊಡ್ಕೊಳ್ಳುತ್ತೆ. ಅಲ್ಲಿವರೆಗೂ ಸಹ ಗಾಜಿನ ಲೋಟದಲ್ಲೇ ಇರಲಿ. ಗಾಜಿನ ಲೋಟದಲ್ಲಿಂದ ಅದು ಬೇರು ಚೆನ್ನಾಗಿ ಹೊಡ್ಕೊಂಡಾದಮೇಲೆ ನೀವು ಪಾಟಿಗೆ ಹಾಕ್ಕೋಬೋದು. ಪಾಟಿಗೆ ಹಾಕ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ನಿಮಗೂ ಸಹ ಅಭಿವೃದ್ಧಿ ಆಗುತ್ತೆ. ಆದರೆ ಅದರಲ್ಲೂ ಕೂಡ ನೀವು ಫಾಲೋ ಮಾಡೋ ಅಂಥದ್ದು ತುಂಬಾ ಇದೆ. ಗಾಜಿನ ಪಾತ್ರೆಯಲ್ಲೂ ಕೂಡ ಹಾಕಿ ಫಾಲೋ ಮಾಡೋದು ತುಂಬಾ ಇದೆ. ಏನಪ್ಪ ಅಂತಂದರೆ, ನೀವು ಗಾಜಿನ ಪಾತ್ರೆಗೆ ಅದನ್ನು ಮನಿ ಪ್ಲ್ಯಾಂಟ್ನ ತೊಗೊಬರ್ತೀರಲ್ಲ, ಕಡ್ಡಿ ಗಿಡನ, ಆ ಮನಿ ಪ್ಲ್ಯಾಂಟ್ನ ತೊಗೊಬಂದಿದ್ದನ್ನ ಗಾಜಿನ ಲೋಟದಲ್ಲಿ ಹಾಕಬೇಕು, ಇಲ್ಲ ಅಂತಂದರೆ ಗಾಜಿನ ಬಾಟ್ಲಲ್ಲಿ ಹಾಕಬೇಕು. ಇವಾಗ ನೀವೇನು ಮಾಡ್ತೀರಾ ಅಂತಂದರೆ ಅದರಲ್ಲೂ ತಪ್ಪು ಮಾಡ್ತೀರಾ. ಇವಾಗ ನೀರು ಕುಡಿದು ಬಾಟ್ಲು ವೇಸ್ಟಾಗಿ ಬಿದ್ದಿರುತ್ತೆ, ಆ ಬಾಟ್ಲಿಗೆ ಹಾಕೋಣ, ಇಲ್ಲ ಅಂತಂದರೆ ಈ ಯಾವ್ದಾದ್ರು ಒಂದು ಸ್ವಲ್ಪ ಈ ಕೆಲವ್ರು ಮಾಡ್ತಾರೆ ಡ್ರಿಂಕ್ಸ್ ಬಾಟ್ಲುಗಳು, ಡ್ರಿಂಕ್ಸ್ ಕುಡಿದ್ಬಿಟ್ಟು ಡ್ರಿಂಕ್ಸ್ ಬಾಟ್ಲೊಳಗೆ ಹಾಕಿ ಶೋ ಪೀಸ್ ಥರ ಇಡ್ತಾರೆ. ಅದಕ್ಕೆ ಅಲಂಕಾರ ಮಾಡಿಬಿಟ್ಟು ಗ್ಲಾಸಿಗೆಲ್ಲನೂ ಒಂಥರ ಡಿಸೈನ್ ಎಲ್ಲ ಮಾಡಿ ಅದನ್ನು ಶೋ ಪೀಸ್ ಥರ ಇಡ್ತಾರೆ. ಆ ಥರ ಮಾಡಬಾರ್ದು, ಅದು ಮೊದಲನೇದಾಗೇ ತಪ್ಪದು. ನೀವು ಹೊಸ್ದಾಗೆ ತೊಗೊಬನ್ನಿ, ಒಂದು ಗಾಜಿನ ಲೋಟ ತೊಗೊಬನ್ನಿ, ಇಲ್ಲಾಂದರೆ ಗಾಜಿಂದು ಬಾಟಲ್ ತೊಗೊಬನ್ನಿ. ತೊಗೊಬಂದು ಅದರೊಳಗಡೆನೇ ಬೆಳೆಸ್ತಾ ಬನ್ನಿ, ಅದನ್ನು ತುಂಬ ಚೆನ್ನಾಗಿ ಚಿಗುರುತ್ತೆ. ಆ ಗಾಜಿನ ಬಾಟಲ್ಗೆ ನೀವು ಏನು ಮಾಡಬೇಕು ಅಂತಂದರೆ, ನೀವು ಗಿಡ ತಂದಮೇಲೆ ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಗಾಜಿನ ಬಾಟಲ್ ಒಳಕ್ಕೆ ಹಾಕಬೇಕು. ಗಾಜಿನ ಬಾಟ್ಲಲ್ಲಿ 1 ರೂಪಾಯಿ ನಾಣ್ಯ ಹಾಕಬೇಕು. ಮತ್ತು ಗಾಜಿನ ಬಾಟ್ಲು ಸುತ್ತಲೂ ಒಂದು ಇಂಪಾರ್ಟೆಂಟಾಗಿ ಕಟ್ಟಬೇಕು. ಏನಪ್ಪ ಅಂತಂದರೆ ಕೆಂಪು ಕಲರ್ದೊಂದು ಟೇಪ್ ಬರುತ್ತೆ. ನೀವು ಲಕ್ಕಿ ಬ್ಯಾಂಬೋ ನೋಡಿರ್ತೀರ, ಈ ವಾಸ್ತು ಗಿಡ ಇಟ್ಕೊಳ್ಳೋರ ಮನೆಗೆ ಎಲ್ಲ ಗೊತ್ತೇ ಇರುತ್ತೆ. ಲಕ್ಕಿ ಬ್ಯಾಂಬೋ ಗಿಡ ನೋಡಿರ್ತೀರ. ಆ ಲಕ್ಕಿ ಬ್ಯಾಂಬೋ ಗಿಡಕ್ಕೆ ಅವರು ಕೆಂಪು ಕಲರ್ ಒಂದು ಟೇಪ್ ಕಟ್ಟಿರ್ತಾರೆ. ಆ ಥರ ನಾವು ಕೂಡ ಒಂದು ಗಾಜಿನ ಬಾಟ್ಲಿಗೆ ಒಂದು ಕಲರ್ ಟೇಪ್ನ ಕಟ್ಟಬೇಕಾಗುತ್ತೆ. ಆ ಟೇಪ್ನ ನೀವು ಕಟ್ಟಿದ ಮೇಲೆ ಎಲ್ಲಿಡಬೇಕು ಅಂತಂದರೆ, ಮೇಯ್ನಾಗಿ ನೀವು ಎಲ್ಲಂದ್ರಲ್ಲೇ ಇಟ್ಬಿಡ್ತೀರ, ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ನೀವು ಅದನ್ನು ಪೂರ್ವ ದಿಕ್ಕಿಗೆ ಇಡಬೇಕು, ಇಲ್ಲ ಅಂತಂದರೆ ದಕ್ಷಿಣ ದಿಕ್ಕಿಗೆ ಇಡಬೇಕು. ಇಲ್ಲಾಂದರೆ ಅಡುಗೆ ಮನೇಲಿ ನೀವು ಇಟ್ಕೊತೀರಾ ಅನ್ನೋದಾದರೆ ಆಗ್ನೇಯ ಮೂಲೆಯಲ್ಲೇ ಇಡಬೇಕಾಗುತ್ತೆ. ಅದನ್ನು ನೀವೆಲ್ಲೂ ಸಹ ಬೇರೆಲ್ಲೂ ಸಹ ಇಡೋಕ್ಕೆ ಹೋಗಬೇಡಿ. ಅದನ್ನು ನಾವು ತಪ್ಪು ತಪ್ಪಾಗಿ ಇಟ್ಟೋಷ್ಟು ನಮಗೆ ಸಮಸ್ಯೆಗಳು ಜಾಸ್ತಿ. ಸಮಸ್ಯೆಯಿಂದ ನಾವೇ ಕಷ್ಟ ಅನುಭವಿಸ್ಬೇಕೇ ಬಿಟ್ಟರೆ ಇನ್ಯಾರೂ ಕಷ್ಟ ಅನುಭವ್ಸೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಹೇಳಿದ್ದು ನಾನು, ಉತ್ತರ ದಿಕ್ಕಿಗೂ ಮತ್ತು ಪಶ್ಚಿಮ ದಿಕ್ಕಿಗೂ ಯಾವುದೇ ಕಾರಣಕ್ಕೂ ಇಡೋಕ್ಕೆ ಹೋಗಬೇಡಿ. ಪೂರ್ವ ದಿಕ್ಕಿಗೂ ಮತ್ತು ದಕ್ಷಿಣ ದಿಕ್ಕಿಗೂ ಮಾತ್ರ ಇಡಿ ನೀವು ಮನಿ ಪ್ಲ್ಯಾಂಟ್ ಗಿಡನ. ತುಂಬ ಚೆನ್ನಾಗಿ ಅಭಿವೃದ್ಧಿಯಾಗುತ್ತೆ. ಈ ಮಾಹಿತಿನ ನಾನು ತುಂಬ ಚೆನ್ನಾಗೇ ತಿಳ್ಕೊಂಡು ಮತ್ತು ನಾನು ತುಂಬ ವೀಡಿಯೋಸ್ಗಳ್ನ ನೋಡಿ ನಾನು ಈ ಮಾಹಿತಿನ ನಿಮಗೆ ಹೇಳ್ತಾ ಇರೋದು. ಇದ್ರ ಬಗ್ಗೆ ತಿಳ್ಕೊಂಡ್ಮೇಲೆ ನಾನು ಅದನ್ನು ಮನೇಲೇ ಇಟ್ಟು ಬೆಳೆಸ್ತಾ ಇಲ್ಲ. ನಾನು ನಮ್ಮ ಮನೆಗೆ ತಂದಿದ್ದ ಮನಿ ಪ್ಲ್ಯಾಂಟ್ನ ನಾನು ಏನು ಮಾಡಿದೆ ಅಂತ ಮೊದಲಾಗಿ ಹೇಳ್ತೀನಿ. ನಮ್ಮ ಮನೆಗೆ ತಂದಿದ್ದ ಮನಿ ಪ್ಲ್ಯಾಂಟ್ನ ನಾನು TV cabin ಇತ್ತು, TV cabin ಹತ್ರನೇ ಇಟ್ಟು ಬೆಳೆಸ್ತಾ ಇದ್ದೆ. ತುಂಬ ಚೆನ್ನಾಗಿ ಚಿಗುರಿತ್ತು. ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಸಮಸ್ಯೆ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ಏನಪ್ಪ ಇದು ಮನಿ ಪ್ಲ್ಯಾಂಟ್, ಅದೇ ಟೈಮಲ್ಲೇ ಮನಿ ಪ್ಲ್ಯಾಂಟಿನ ಬಗ್ಗೆ ನೆಗೆಟಿವ್ ನೆಗೆಟಿವ್ ವೀಡಿಯೋಸ್ ಬರ್ತಿತ್ತು. ಅದನ್ನು ನನಗೆ ಆ ವೀಡಿಯೋಸ್ ನೋಡೋಕೆ ನಿಂತ್ಕೊಂಡ್ಮೇಲೆ, ಓ ನಾನು ಮನಿ ಪ್ಲ್ಯಾಂಟ್ ತಂದಮೇಲೆ ನಮ್ಮ ಮನೆಗೂ ಇದೇ ಸಮಸ್ಯೆ ಆಗ್ತಾ ಇದೆಯಲ್ಲ ಅಂತ ಅಂದ್ಕೊಂಡು ನಾನು ಮನಿ ಪ್ಲ್ಯಾಂಟ್ನ ಆಗಿಂದಾಗಲೇ ಆಚೆ ಇಟ್ಬಿಟ್ಟೆ. ಆ ಮನಿ ಪ್ಲ್ಯಾಂಟು ಒಂದು ಸ್ವಲ್ಪ ಆಚೆ ಇಟ್ಟಮೇಲೆ ಅಲ್ಪ ಸ್ವಲ್ಪ ಬದಲಾವಣೆ ಆಗಿದೆ, ಇಲ್ಲ ಅಂತ ಹೇಳಲ್ಲ, ಅಲ್ಪ ಸ್ವಲ್ಪ ಬದಲಾವಣೆ ಆಗಿದೆ. ಆದರೆ ನಾನು ಮನಿ ಪ್ಲ್ಯಾಂಟ್ ಇಟ್ಟ ಮೇಲೆ ಏನಾಯಿತು ಅಂತ ಅಂದ್ಬಿಟ್ಟು ಕೂಡ ಹೇಳ್ತೀನಿ ನಿಮಗೆ. ಮತ್ತು ಮೊದಲನೇದಾಗಿ ಮಕ್ಕಳು ಮನೇಲಿದ್ದರೆ ಮಕ್ಕಳು ಒಂದು ಸ್ವಲ್ಪ ಹೇಳಿದ ಮಾತು ಕೇಳಲ್ಲ, ಓದೋದ್ರ ಕಡೆ ಕಾನ್ಸಂಟ್ರೇಷನ್ ಅಷ್ಟೊಂದು ತೋರಿಸಲ್ಲ. ಮತ್ತು ಮನೇಲಿ ಇವಾಗ ಗಂಡ ಹೆಂಡ್ತಿ ಜಗಳ ಅನ್ನೋದಿರುತ್ತೆ. ತುಂಬ ಎಲ್ಲರ ಮನೇಲೂ ಜಗಳ ಆಡೇ ಆಡ್ತಾರೆ, ಇಲ್ಲ ಕಾಮನ್ ಅದು. ಆದರೆ ತುಂಬ ಜಗಳ ಆಡೋದು, ಸುಮ್ಮ ಸುಮ್ಮನೆ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳ ಆಡೋದು ಅದೆಲ್ಲ ಆಗ್ತಾಯಿರುತ್ತೆ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಎದುರಾಗುತ್ತೆ. ನಾವು ಯಾವ್ಯಾವ ಜಾಗದಲ್ಲಿ ನಮ್ಮ ತಂದಿದ್ದು ನಾವು ವಾಸ್ತು ಗಿಡಗಳ್ನ ಇಟ್ಬಿಟ್ರೆ ಹಣಕಾಸಿನ ಸಮಸ್ಯೆಗಳು ಎದುರಾಗ್ತಾ ಹೋಗ್ತಿರುತ್ತೆ. ತಂದಿದ್ದ ಗಿಡ ತುಂಬ ಚೆನ್ನಾಗಿ ಚಿಗುರಿತ್ತು. ನನಗೆ ನೋಡಿ ಅದು ತುಂಬ ದಿನ ನೋಡ್ತಿದ್ನಲ್ಲ, ತುಂಬ ಖುಷಿ ಖುಷಿ ಆಗೋದು. ಅದಕ್ಕೆ ನಾನೇನು ಮಾಡಿದೆ, ಅದನ್ನು ತೆಗೆದು ನಾನು ಆಚೆಗೂ ಎಸೆಯೋಕ್ಕೂ ನನಗೆ ಮನಸ್ಸಾಗಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಅದನ್ನು ಆಚೆಗಡೆ ಇಟ್ಟು ಬೆಳೆಸೋಣ ಅಂತಂದ್ಬಿಟ್ಟು ನಾನು ಮನೆಯಿಂದ ಆಚೆಗೆ ಇಟ್ಟಿದ್ದೀನಿ ಆ ಗಿಡನ. ಆ ಗಿಡ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಚೆನ್ನಾಗಿ ಚಿಗುರಿದೆ. ಇವಾಗ ನಿಮಗೆ ತೋರಿಸೋದಕ್ಕೋಸ್ಕರ ಅಂತ ನಾನು ತಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು.
ಯಾವ ರೀತಿ ಚೆನ್ನಾಗಿ ಚಿಗುರಿದೆ ಅಂತ ಅಂದ್ಬಿಟ್ಟು. ಇದನ್ನು ನಾನು ಆಚೆಗಿಟ್ಟು ಬೆಳೆಸ್ತೀನಿ, ಎಸೆಯೋಕ್ಕೆ ಮನಸ್ಸಾಗ್ದಲೇ ನಾನು ಆಚೆಗಿಟ್ಟು ಬೆಳೆಸ್ತಾ ಇದ್ದೀನಿ ಇದನ್ನು. ಇನ್ನೊಂದು ಗಿಡನ ತಂದಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರಿದೆ. ಇದನ್ನು ಎಸೆಯೋದಕ್ಕೆ ಮನಸ್ಸಾಗಲ್ಲ ಅಂತ ಅಂದ್ಬಿಟ್ಟು ಆಚೆ ಇಟ್ಟು ಬೆಳೆಸ್ತಾ ಇದ್ದೀನಿ ನಾನು. ಒಳಗಡೆ ಇಟ್ಟಿಲ್ಲ ಅದನ್ನು. ಆದರೆ ಒಳಗಡೆ ತೊಗೊಂಡ್ಬಂದು ನಾನು ಇಡಬೇಕು. ನನಗೆ ತುಂಬ ಗಿಡಗಳು ಅಂತಂದರೆ ಪ್ರೀತಿ ಜಾಸ್ತಿ, ಅದಕ್ಕೋಸ್ಕರ ಒಳಗಡೆ ಇಡಬೇಕು. ನನಗೆ ಯಾವುದೇ ಆ ಥರ ಮನೆ ಎಲ್ಲೂ ಸಿಕ್ಕಿಲ್ಲ ನನಗೆ. ನಾವಿರೋ ಏರಿಯಾದಲ್ಲಂತೂ ಎಲ್ಲೂ ಮನಿ ಪ್ಲ್ಯಾಂಟ್ ಬೆಳೆಸ್ತಿರೋದೇ ನೋಡಿಲ್ಲ ನಾನು. ತುಂಬ ಕಮ್ಮಿ ಮನಿ ಪ್ಲ್ಯಾಂಟ್ ಬೆಳೆಸಿರೋದು. ಸೊ ಅದಕ್ಕೋಸ್ಕರ ನನಗೆ ಮನಿ ಪ್ಲ್ಯಾಂಟ್ ಸಿಕ್ಕಿಲ್ಲ. ನಿಮಗೆ ಸಿಕ್ಕಿದ್ರೆ ನೀವು ನಾನು ಹೇಳಿದ ರೀತಿಯೇ ಮಾಡಿ, ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಅದೇ ರೀತಿಯಾದಂಥ ಫಾಲೋ ಮಾಡಿಕೊಂಡು ಆ ಟಿಪ್ಸ್ನ ಯೂಸ್ ಮಾಡ್ಕೊತ ಬರ್ತಿದ್ರೆ ಅಭಿವೃದ್ಧಿ ಆಗುತ್ತೆ. ನಾವು ಮಾಡೋ ಸಣ್ಣ ಸಣ್ಣ ತಪ್ಪುಗಳಿಂದ ನಾವು ಸಮಸ್ಯೆಗೊಳಗಾಗ್ತೀವಿ ಅಷ್ಟೇ. ಈ ಸಮಸ್ಯೆಯಿಂದ ನಾವು ದೂರ ಬರಬೇಕು ಅಂತಂದರೆ ನಾವು ಈ ಸಣ್ಣ ಪುಟ್ಟ ಫಾಲೋ ಮಾಡ್ಕೊಂಡು ಹೋಗ್ಬೇಕು ಟಿಪ್ಸ್ಗಳ್ನ. ನೀವು ಕೂಡ ಇದೇ ಥರ ಮಾಡ್ತಾ ಬನ್ನಿ. ಆದರೆ ಮೇಯ್ನಾಗಿ ಬೇಕಾಗಿರೋದು ಇದು ಮನಿ ಪ್ಲ್ಯಾಂಟ್ನ ಬೇರೆಯವ್ರ ಮನೆಯಿಂದ ಕದ್ದು ತೊಗೊಬರೋದು, ದುಡ್ಡು ಕೊಟ್ಟು ತೊಗೊಂಬರೋದಲ್ಲ. ಸೊ ಅದಕ್ಕೋಸ್ಕರ ಯಾರು ಕೂಡ ದುಡ್ಡು ಕೊಟ್ಟು ತೊಗೊಬರಬೇಡಿ. ದುಡ್ಡು ಕೊಟ್ಟು ತೊಗೊಬಂದ್ರೂ ಅದು ನಮಗೆ ಲಾಭ ಆಗಲ್ಲ, ಏನೂ ಪ್ರಯೋಜನಕ್ಕಿಲ್ಲ, ಅದರಿಂದ ಲಾಭ ಆಗಲ್ಲ. ಅದೇನಿದ್ರು ನಾವು ದುಡ್ಡು ಕೊಟ್ಟು ತೊಗೊಬರೋದು ನರ್ಸರಿಯವ್ರಿಗೆ ಲಾಭ ಆಗುತ್ತೆ ಅಷ್ಟೇ ಬಿಟ್ಟರೆ ನಮಗೇನು ಲಾಭ ಆಗಲ್ಲ. ಸೊ ಅದಕ್ಕೋಸ್ಕರ ಹೇಳಿದ್ದು, ನೀವು ಬೇರೆಯವ್ರ ಮನೆಯಿಂದನೇ ತೊಗೊಬನ್ನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ಹೊಸದಾಗಿ ಬಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಫಾಲೋ ಮಾಡ್ತಾಯಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay, bye.